Audio Jungle.
ಏನಾಗಿತ್ತು
ಈಗ ಏನೇನು ಆಯ್ತು ಎಲ್ಲ ಡೀಟೇಲ್ ಆಗಿ ಹೇಳ್ರಿ.
ಸರ, ದೇವನಕಟ್ಟೆ ಊರಾಗ ಕೂತಿದ್ರು ನಾವು ಮೂರು ಮಂದಿ, ಮಾರುತಿ ಲೆಟ್ಟರಿ, ಮಾರುತಿ ಗಂಟೆ ರೀ ಮತ್ತು ನಾನೊಬ್ಬರಿ ಕೂತಿದ್ರು ರೀ.
ಹಾಂ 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 ಈಗ ಕ್ಯಾಮ್ರಾ ನೋಡ್ಕೊಂಡು.
ಕೂತಾಗ ಗಾಡಿ ಫಾಲೋ ಮಾಡಾಕೈತ್ರಿ. ಕ ಇದು ಯಾವುದೋ ಅವ್ರ ಮಹೀಂದ್ರ ರೀ ಕಾರ್ ಗಾಡಿ.
ಹಾಂ
ನಮಗೇನು ಸಮಸ್ಯೆ ರೀ, ಇವ್ರು ಏನು ಮಾಡೋಕ್ಕಿಲ್ಲ ಹಿಂಗಂತೇಳಿ ನಾವು ಅಲ್ಲೇ ಕೂತೀವಿ ರೀ. ಕುಂಡ್ಕ ಏನಾಯ್ತು ರೀ, ಅವ್ನು ಬಂದು ಇರಪ್ಪ ಕೇಟೆ ಜಗಳ ತೆಗಿಯಾಕತ್ರಿ.
ಹ್ಞೂ
ಏ ನಿಮ್ಮ ಅವ್ನ ಮಕ್ಕಳ ರೊಕ್ಕ ನಿಮ್ಗೆ ಕೊಡೋದ್ರೆ ಏನತ್ ಮಕ್ಕಳ್ರೆ ಮನೆಗೆ ಬಂದು ರೊಕ್ಕ ಕೇಳ್ತಾರೆ, ಹಂಗಾತು ಹಿಂಗಾತು ಒದ್ರಾಕತ್ರಿ. ಹೋದ್ರೆ ಹೋದ್ರ ಅಂತ ಎಂತ ಏನಾಯ್ತು ಇರಪ್ಪ ಅಂತ ನಾನು ಕೇಳ್ರಿ. ಮುಂದೆ ಬರ್ರಿ ಅಂದ್ರಿ. ಮುಂದೆ ಬರಂತ ನಾವು ಬುಧಾ ಕ್ರಾಸಿಗೆ ಮಾಡೋದ್ಲ ಆದ್ರೆ ಆತಪ್ಪ ಬರ್ತೇವೆ ಅಂತೇಳಿ ಮಾರು ಮಾರುತಿ ಲಟ್ಟೆ ನಾರಿ ನಮ್ಮ ಮಾರುತಿ ಗಂಟಿ ರೀ ಅಂತ ಏನಾಯ್ತು ರೀ, ಅವ್ರೊಂದು ಗಾಡಿ ಮೇಲೆ ಮಾರುತಿ ಗಂಟಿ ಮತ್ತು ರೀ ಅವ್ನು ಮಾರುತಿ ಲಟ್ಟೆ ಒಂದು ಗಾಡಿ ಮೇಲೆ ಕೂತಾರೆ, ನಾವು ಒಂದು ಗಾಡಿ ಮೇಲೆ ಐತ್ರಿ, ಮೂ ಎರಡು ಗಾಡಿ ಇದ್ವು ರೀ.
ಹಾಂ ಹಾಂ ಹಾಂ
ಅಂತ ಮುಂದೆ ಬರ್ಬೇಕಂದ್ರೆ ಏನಾಯ್ತು ರೀ, ಅವ್ನು ರಾಡ್ಲೆ ಬಿಡಾಕ ಚ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಬರ್ಬೇಕಂದ್ರೆ ರಾಡ್ಲೆ ಬಿಡಾಕ ಚಾಲು ಮಾಡಿರಿ.
ಗಾಡಿ ಮ್ಯಾಗ ಹೋಗ್ತಾ ಹೋಗ್ತಾ.
ಗಾಡಿ ಮೇಲೆ ಹೋಗ್ತಾ ಸೈಡ್ ಏನು ಎರಡು ಮೂರು ಮಂದಿ ಇದ್ರಲ್ಲ, ಅವ್ರ ಕಾರ್ದಾಗ ತೊಗೊಂಡು ಬಿಡಾಕ ಚಾಲು ಮಾಡಿರಿ.
ಹಾಂ ಹ್ಞೂ
ಬಿಡಾಕ ಚಾಲು ಮಾಡ್ಕೊಂಡು ಮುಂದೆ ಒಂದು ಶಂಬರ್ ಫುಟ್ ಬರ್ಬೇಕಂದ್ರೆ ಕಾರ್ ಗಾಡಿ ಗುದಿಸಿದ್ರಿ. ಗುದಿಸಿ ಒಂದು ಸೈಡ್ ಎಲ್ಲ ಗಾಡಿ ತರಿಬಿದ್ರೆ ಯಾನು ಆ ಕಡೆ ಅವ್ರು ಎಲ್ಲ ಅಂತಮ್ರಿಗೆ ಹೇಳಿದ್ರಲ್ಲ, ಅವ್ರದ್ದು ಮನೆ ಮಗ್ಲಾಗ ಅಲ್ಲೇ ರೀ.
ಹ್ಞೂ
ಎಲ್ಲರೂ ಸ್ವಚ್ಛ ಖಾರ ಬಡಿಗೆ ಅದು ಕಬ್ಬು ಕಡಿಗೆ ಹೋಯ್ತಾರೆ ಇವನ್ನೆಲ್ಲ ತೊಗೊಂಡ್ರಿ.
ಹಾಂ ಹಾಂ
ಏನು ಮಾಡಿರಿ, ಹೆಂಗಸ್ರು ಗಂಡಸ್ರು ಎಲ್ಲರೂ ಕೂಡಿ ಬಂದ್ರೆ ಅವ್ರೊಂದು ಹತ್ತು ಹನ್ನೊಂದು ಮಂದಿ ಅದಾರ. ಎಲ್ಲರೂ ಕೂಡಿ ಬಂದು ಅವ ಮಾರುತಿ ಲಟ್ಟಿದನ್ರಲ್ಲ ಕಬ್ಬು ಕಡಿಗೆ ಹೋಯ್ತಲೆ ಅವ ಮಾರುತಿ ಅಕ್ಕಿವಾಟಿ ರೀ, ಮಾರುತಿ ವಸಂತ ಅಕ್ಕಿವಾಟಿ ರೀ, ಅವ್ ತಲವಾರ್ಲ ಕಟ್ಟಾಕ ಚಾಲು ಮಾಡಿದ್ರಿ.
ಅಲ್ಲಿ ಬಿದ್ದಲ್ಲಿ.
ಹಾಂ ಅಂತ ಮಾರುತಿ ಗಂಟಿಗೆ ಏನು ಮಾಡಿದ್ರಿ, ಇದ್ರಲ್ಲಿ ಕೆಬ್ಬಿನ ರಾಡ್ಲಿ ಕೊಯ್ತಲ್ಲಿ ಹಾಕಕ್ಕೆ ಚಾಲು ಮಾಡಿರಿ.
ಹಾಂ ಹ್ಞೂ
ಅಂತ ಎಡ್ಡು ಆದ ಬಳಕ ಮತ್ತೆ ಕಾರ್ ಗಾಡಿ ಅವ ಅಜ್ಜಪ್ಪ ಅಕ್ಕಿವಾಟಿ ಅದನ್ರಲ್ಲ, ಕಾರ್ ಗಾಡಿ ತೊಗೊಂಬಂದು ಹೊಳ್ಳಿ ರಿವರ್ಸ್ ಗುದ್ದಾಕ ಚಾಲು ಮಾಡಿದ್ರಿ. ತೊಗೊಂಡು ಮುಂದೆ ಹೊಂಟ್ರಿ.
ಹ್ಞೂ
ತೊಗೊಂಡು ಹೋಗಿ ಮತ್ತೆ ಲಾಸ್ಟ್ ಏನು ಮಾಡ್ರಿ ಹೋಯ್ತನ್ರಿ, ಮುಂದೆ ತಂದು ಕಾರ್ ಗಾಡಿ ರೀ, ನಿತ್ತ ಕಾರ್ ಗಾಡಿ ಅವರ ಸ್ವತಃ ಕಲ್ಲು ಉಗಿದ್ರಿ.
ಹ್ಞೂ
ಏನು ಮಾಡಿ ಹೋಯ್ತು ಹೊಳ್ ಹೊಳಿಸಿಬಿಟ್ರಿ ಅವ್ರ ಮನೆಯವ್ರು ಅಲ್ಲೇ ಎಲ್ಲರೂ ಅಲ್ಲೇ ಸ್ಪಾಟ್ ಮೇಲೆ ಅಲ್ಲೇ ಅದಾರ.
ಹಾಂ
ಮುಂದೆ ನಾವು ಮತ್ತೆ ಏನಾದ್ರು ಹೋಯ್ತನ್ರಿ, ನನಗೆ ಹಿಡ್ಕೋರ ಅವ್ರು ಅವ್ನ ಐತಿ ಗಟ್ಟಿ ಚೋಟ ಎಲ್ಲಿದಾರ ಮಕ್ಕಳು ಅನ್ನೋದಕ್ಕಂದ್ರೆ ಗಾಡಿ ರೀ ಹೊಳಿಸಿನ್ರ ಅಲ್ಲಿ ಇಟ್ಟು ಒಂದು ಶಂಬರ್ ಫುಟ್ ಫರ್ಕ್ ಐತ್ರಿ.
ಹಾಂ
ಅಟ್ರಾಗ ಹೊಳಸ್ಬಿಡಕಂದ್ರೆ ಹಿಡ್ಕೊಳಕತ್ರಿ ಯಾರು ರೀ ಅವರು ಸ್ವತಃ ಏನು ಆಕ್ಸಿಡೆಂಟ್ ತೋರಿಸ್ಬೇಕು ಸಂಬಂಧ ರೀ, ಮರ್ಡರ್ ಅಂತ ತೋರ್ಸೋದಲ್ಲ ರೀ.
ಅವ್ರ ಗಾಡಿ ಯಾಕೆ ಕಾರ್ ಯಾಕೆ ಕಳ್ಸಿರ್ರಿ ಅವರು? ಅವರು ಹಾಂ
ಒಟ್ಟು ಅವ್ರದ್ದು ಈಗ ಕಾಯಮ ಇದಾರೆ ರೀ.
ಹ್ಞೂ ಮರ್ಡ್ರ್ ಅಂತ ತೋರಿಸ್ಬಾರ್ದು, ಆಕ್ಸಿಡೆಂಟ್ ಆಗೈತೆ.
ಒಟ್ಟು ತೋರಿಸ್ಬ್ಯಾಡ್ರಿ, ಒಟ್ಟು ಏನ ಆಕ್ಸಿಡೆಂಟ್ ತೋರಿಸ್ಬೇಕು, ನಾವು ಹೊರಗೆ ಇರ್ಬೇಕು, ಈ ಟೈಪ್ ಮಾಡಿರಿ.
ಹಾಂ ಗಾಡಿ ಪಲ್ಟಿ ಹೊಡೆದು
ಎಷ್ಟು ಎಷ್ಟು ಕೊಡೋದಿತ್ತು ರೀ ಅಮೌಂಟ್?
ಯಾರು ರೀ
ಈ ಈ ಈ ಘಟನೆ ಎದ್ರ
ಎದ್ರ ಸಂಬಂಧ ಜಗಳ ಅದ ಏನ?
ಈ ಸಂಬಂಧ ಏನಂದ್ರೆ ರೀ, ಮಾರುತಿ ಲಟ್ಟೆ ಏನದನ್ರಿ ಅವರಲ್ಲಿ ಪಡಕ್ ಮೂರು ವರ್ಷ ಕಬ್ಬು ಕಡಿತಿದ್ರಿ.
ಸಂಬಂಧ ಯಾಕೆ ಕೊಲೆ ಆಗಿದೆ?
ಹಾಂ ಹಾಂ
ಅಂದ್ರೆ ಇವ ಗಾಯಕ ಇದ್ರಿ. ಏನಾಯ್ತು ಪ್ರಾಬ್ಲಮ್ ರೀ, ಇವ ಆ ಕಡೆ ಈ ಕಡೆ ಫಂಕ್ಷನ್ ಕೊಂಟ್ರಲ್ಲ, ಅವ್ರಿಗೆ ಏನಂತ ಒಂದು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ರಿ.
ಹಾಂ
ಅಂತ ಏನದ ಅನ್ನಕತ್ರಿ, ಇವ ಈರಪ್ಪ ಅಕ್ಕಿವೆಟ್ಟದನ್ರಲ್ಲ ಕಟ್ ಕಿರಿಕಿರಿ ಮಾಡಕತ್ರಿ. ಇವ್ ನೀ ಕಬ್ಬು ಗಿಡಕ್ಕೆ ಬರ್ಲಿಕ್ಕೆ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಏನು ಮಾಡಿದ್ರಿ, ಮೊದಲ ಬಡ್ತಾನೆ ಜಲಮ್ ರೇ ಪಾಪ ಅಂತ ಅವ್ರ ಅವ್ವಂದು ಆ ಕಡೆ ಈ ಕಡೆ ಬಂಗಾರ ಒತ್ತೆ ಇಟ್ಟು ಅಂತ ಒಂದು ನಲ್ವತ್ತೈದು ಸಾವಿರ ಕೊಟ್ರಿ.
ಹಾಂ ಹಾಂ
ಇನ್ನು ಐದು ಸಾವಿರ ರೂಪಾಯಿ ಬಾಕಿ ಇತ್ತು. ಏನಂದ್ರೆ ನನ್ನ ಪಗಾರ ಇನ್ನೂ ಒಂದು ಒಂದು ತೊಡೆ ಕಬ್ಬು ಕಡ್ದಿದ್ರಲ್ಲ, ತಪ್ಪು ತೊಡೆದ್ರಿ, ಆ ಪಗಾರ ಹಿಸಾಬ್ ಮಾಡಿರಿ, ನಿಮ್ಗೆ ಏನು ಅಮೌಂಟ್ ಕೊಡೋದಿಲ್ಲ ನಾನು ಕೊಡ್ತೇನೆ, ಉಳ್ದು ನಾ ನಾನು ನನಗೆ ಹತ್ತಿದ್ರೆ ನೀವು ಕೊಡಕ್ರೆ ನಿನಗೆ ಹತ್ತಿದ್ರೆ ನಾ ಕೊಡ್ತೇನೆ ಅಂದಿದ್ರಿ.
ಹಾಂ ಹ್ಞೂ
ನನ್ನ ಮುಂದೆಲ್ಲ ಇಪ್ಪತ್ನಾಲ್ಕು ತಾಸು ನಾನು ಕೂಡಿರೋರು.
ಹ್ಞೂ ಅದು ಅಂದಿದ್ದಕ್ಕೆ ಅಂದ್ರೆ ಒಟ್ಟು ಐದು ಸಾವಿರ ರೂಪಾಯಿ ಕೊಡ್ಲಾರ್ದಕ್ಕೆ ಇಟ್ಟೆಲ್ಲ ಜಗಡ್ರಿ ಅದು.
ನನ್ನ ಕಣ್ಣು ಮುಂದೆ ಐತಿ ಬಿಟ್ರಿ ಕೊಡ್ಲಾರಿ. ಅಂತ ಮಾರುತಿ ಗಂಟಿದ ರೊಕ್ಕ ಕೊಡಾರ್ದಿರಿ ಅವ್ರು.
ಹಾಂ.
ಯಾರು ರೀ ಒಂದು ಎರಡುವರೆ ಮೂರು ಲಕ್ಷ ರೂಪಾಯಿ ಒಂದು ವರ್ಷ ಸೀಸನ್ ಕಬ್ಬು ಜಗಿದ್ರಿ, ಅವ್ನು ರೊಕ್ಕ ಒಟ್ಟ ಕೊಡ್ಲಾಗಿರಿ ಅವ್ರು.
ಹ್ಞೂ. ಹ್ಞೂ. ಹಾಂ ಹಾಂ.
ಕೊಡ್ಲಾಗಿರು ನೀವು ಕೊಡಲ್ಲ ಏನು ಹರ್ಕೋತೀರಿ ಹರ್ಕೋತಿ. ಊರಾಗ ರೌಡಿ ಜಂಬ ಐತ್ರಿ ಅವ್ರದ್ದು.
ಹ್ಞೂ.
ಊರಾಗ ಜಾತ್ರೆ ನಡೆದ್ರೆ ಏನು ನಡೆದ್ರೆ ತಲವಾರು ತೊಗೊಂಡ್ ಬರ್ತಾರೆ ಅವ್ರು. ಮತ್ತು ಏನಾಗೈತೆ ರೀ, ಆಕ್ಸಿಡೆಂಟಾಗಿ ಮೂರು ದಿನ ಆತ್ರಿ, ಇನ್ನಾದರೂ ಆರೋಪಿಗಳು ಸಿಕ್ಕಿಲ್ಲ ಅಂತ ಹೇಳ್ತಾರೆ ಪೊಲೀಸರು.
ಹ್ಞೂ. ಹ್ಞೂ.
ನಮ್ಮ ದೋಸ್ತಂಗೆ ನ್ಯಾಯ ಅನ್ನೋದು ಒಟ್ಟ ಇಲ್ಲ ರೀ.
ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ಮಹಾಂತೇಶ್ ಗಂಟೆ ಅಂತ, ಮೂರು ಮಂದಿ ಕೂಡಿದ್ದಾರೆ ನೋಡ್ರಿ.